ಪ್ರಶ್ನೆ ಕೇಳಿ ಅಭ್ಯಾಸ, ಉತ್ತರ ಹೇಳೋ ಅಭ್ಯಾಸ ಅಲ್ಲ. ನಮಸ್ಕಾರ. ಇವತ್ತು ರಾಜಾಜಿನಗರಲ್ಲಿ ಜೂನಿಯರ್ ಟೋಸ್ನ ಒಂದು ಬ್ರಾಂಚ್ ಓಪನ್ ಮಾಡಿದ್ದಾರೆ. ಸೊ ಜೂನಿಯರ್ ಟೋಸ್ ಬಂದು ಆ, ಅಪ್ಪು ಸರ್ ಹಾಗೂ ಅಶ್ವಿನ್ ಮ್ಯಾಮ್ ಅವರ ಅತಿ ದೊಡ್ಡ ಕನಸು. ನನಗೆ ನೆನಪಿರೋ ಪ್ರಕಾರ ಅಪ್ಪು ಸರ್ ಅವ್ರಿಗೆ ಕ್ವಾಲಿಟಿ ಎಜುಕೇಶನ್ ಕೊಡಬೇಕು ಅನ್ನೋದು ಬಹಳ ಇಷ್ಟ ಇತ್ತು. ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಹಾಗೆ ಅಪ್ಪು ಸರ್ ಅವರು ಬಹಳ ಸಣ್ಣ ವಯಸ್ಸಿನ ಮಗು ಆಗಿದ್ದಾಗಲೇ ಅವರು ಅತಿ ದೊಡ್ಡ ಯಶಸ್ಸನ್ನು ಕಂಡಂಥ ಪ್ರತಿಭೆ. ಆ ಪ್ರತಿಭೆ ಅನ್ನೋದು ಪ್ರತಿಯೊಬ್ಬರಲ್ಲೂ ಇರುತ್ತೆ ಚಿಕ್ಕ ವಯಸ್ಸಲ್ಲೇ. ಅದನ್ನ ಸರಿಯಾದ ರೀತಿಯಲ್ಲಿ ಕಂಡುಹಿಡಿದು ಅದಕ್ಕಾಗಿ ಒಂದು ಮಾರ್ಗವನ್ನ ಸೃಷ್ಟಿ ಮಾಡಿ ವೇದಿಕೆಯನ್ನ ಕಲ್ಪಿಸ್ಕೊಡೋದಕ್ಕೇನೆ ಜೂನಿಯರ್ ಟೋಸ್ ಅನ್ನೋ ಒಂದು ಆ, ಹೊಸದೊಂದು ಸಂಸ್ಥೆ ಶುರುವಾಗಿದೆ. ಜೂನಿಯರ್ ಟೋಸ್ ಅಲ್ಲಿ ಕ್ವಾಲಿಟಿ ಎಜುಕೇಶನ್ ಆಗಿರ್ಬೋದು, ಮಕ್ಕಳ ಟ್ಯಾಲೆಂಟ್ಗೆ ಇನ್ನಷ್ಟು ನೀರನ್ನ ಹಾಕಿ ಬೆಳೆಸುವಂತಹ ಒಂದು ಅತ್ಯದ್ಭುತವಾದಂತಹ ಕಲೆ ಆಗಿರ್ಬೋದು, ಎಲ್ಲವೂ ಇದೆ. ಸೊ ಇದು ನಮ್ಮ ರಾಜಾಜಿನಗರಲ್ಲಿ ಹನ್ನೆರಡನೇ ಬ್ರಾಂಚು. ಕಿರಣ್ ಅವರು ಹಾಗೂ ದೀಪ್ತಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಅವ್ರಿಗೆ ನನ್ನ ಕಡೆಯಿಂದ best wishes. And Junior Toes Rajajinagar ಬ್ರಾಂಚಲ್ಲಿ ನೀವು ನೋಡ್ಬೋದು, ಪೋಸ್ಟ್ರಲ್ಲಿ ನಮ್ಮ ಬಾಸ್ ಇದ್ದಾರೆ, ಅಪ್ಪು ಸರ್ ಇದ್ದಾರೆ. ಅವ್ರು ಎಲ್ಲಿದ್ದಾರೆ ಅಲ್ಲಿ ಪವರ್ ಇದ್ದೇ ಇರುತ್ತೆ. ಪ್ರತಿಯೊಂದು ಮಗು ಇಲ್ಲಿ ಬಂದು ಕಲಿಯುವಂತಹ ಮಗು ಅಪ್ಪು ಸರ್ ಥರ ಒಳ್ಳೆ ಗುಣಗಳನ್ನ ಕಲೀಲಿ, ಒಳ್ಳೆ ವಿದ್ಯೆನ ಕಲಿತು ದೊಡ್ಡ ಹೆಸರನ್ನ ಮಾಡಲಿ ಅಂತ ನಾನು ಆಶಿಸ್ತೀನಿ. Best wishes to Kiran and Deepti. Thank you, good luck. ನೋಡಿ, ಕೇಳೋ ಅಷ್ಟು ಮದುವೆ ಇಲ್ಲ.